ಎಲ್ಲರಿಗೂ ನಮಸ್ಕಾರ, ಮಂಜುಶ್ರೀ ಕೈರುಚಿಗೆ ಸ್ವಾಗತ. ಇವತ್ತು ನಾನು ಗರ್ಗರಿಯಾದಂತಹ ಕೋಡ್ಬಳೆಯನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಕೋಡ್ಬಳೆ ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಅದು ಟೀ ಟೈಮ್ಗಂತೂ ಸಖತ್ತಾಗಿರುವಂಥ ಒಂದು ಸ್ನ್ಯಾಕ್ ಐಟಮ್. ನಾನು ಹೇಳಿದ ಅಳತೆಯಲ್ಲಿ ನೀವು ಮಾಡಿಕೊಂಡ್ರೆ ಗರ್ಗರಿಯಾದಂತಹ ಕೋಡ್ಬಳೆ ರೆಡಿಯಾಗುತ್ತೆ. ಹೇಗೆ ಮಾಡೋದು ಬನ್ನಿ ತೋರಿಸ್ತೀನಿ. ಕೋಡ್ಬಳೆ ಮಸಾಲೆಗೆ ಒಂದು ಮಸಾಲೆಯನ್ನು ರೆಡಿ ಮಾಡ್ಕೋಬೇಕು. ಅದಕ್ಕೆ ಹುರಿಗಡಲೆ, ತೆಂಗಿನ ತುರಿ, ಒಣ ಕೊಬ್ಬರಿ ಆದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೀನಿ, ಇಂಗು, ಕೆಂಪು ಮೆಣಸಿನ ಪುಡಿ. ಖಾರ ನಿಮ್ಮ ಖಾರಕ್ಕೆ, ನಿಮ್ಮ ಮನೆಗಳಲ್ಲೆಲ್ಲ ಎಷ್ಟು ಖಾರ ಮಾಡ್ತೀರೋ ಅಷ್ಟು ಹಾಗೆ, ಅಥವಾ ಎಷ್ಟು ಖಾರ ತಿಂತೀರೋ ನೀವು ಆ ಖಾರಕ್ಕೆ ತಕ್ಕ ಹಾಗೆ ಖಾರದ ಪುಡಿಯನ್ನು ಹಾಕ್ಕೊಳ್ಳಿ. ಇದೆಲ್ಲವನ್ನು ಸೇರಿಸಿ ನುಣ್ಣಗೆ ಪೌಡರ್ ಮಾಡಿ ಇಟ್ಕೋಬೇಕು. ಈಗ ವ ಅಕ್ಕಿ ಹಿಟ್ಟು ಮತ್ತು ಮೈದಾ ಹಿಟ್ಟನ್ನು ನಾವೊಂದು ಬೌಲ್ನಲ್ಲಿ ತಗೋಬೇಕು. ಇದು ರೂಮ್ ಟೆಂಪ್ರೇಚರ್ನಲ್ಲಿ ಇರಬೇಕು. ಒಂದು ವೇಳೆ ನೀವು ಫ್ರಿಜ್ನಲ್ಲಿ ಏನಾದ್ರು ಇಟ್ಟಿದ್ದರೆ ಸ್ವಲ್ಪ ಇದನ್ನು ಬಿಸಿ ಮಾಡ್ಕೊಳ್ಳಿ. ನಂತರ ಇದಕ್ಕೆ ನಾವು ರುಬ್ಬಿದಂತಹ ಮಸಾಲೆ ಮಿಶ್ರಣವನ್ನು ಹಾಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಬೇಕು. ಎಲ್ಲ ಮಸಾಲೆಗಳು ಇದರಲ್ಲೇ ಬಂತು, ಸೊ ಮತ್ತೆ ಎಕ್ಸ್ಟ್ರಾ ಮಸಾಲೆಗಳನ್ನು ಹಾಕೋ ಅಗತ್ಯ ಇಲ್ಲ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಬಿಸಿ ಬಿಸಿಯಾದ ಎಣ್ಣೆಯನ್ನು ಹಾಕೋಬೇಕು. ಒಂದು ಎರಡರಿಂದ ಮೂರು ಚಮಚ ದೊಡ್ಡ ಚಮಚದಷ್ಟು ಎಣ್ಣೆಯನ್ನು ಬಿಸಿ ಮಾಡಿ ಇದಕ್ಕೆ ಹಾಕಿ ಚೆನ್ನಾಗಿ ಮಿಶ್ರ ಮಾಡಬೇಕು. ತುಂಬ ಬಿಸಿ ಬಿಸಿಯಾಗಿರಬೇಕು. ಆ ಎಣ್ಣೆಯನ್ನು ನೀವು ಹಾಕಬೇಕು. ಇದಕ್ಕೆ ಬೆಣ್ಣೆಯನ್ನು ಹಾಕೋದಿಲ್ಲ, ಎಣ್ಣೆಯನ್ನೇ ಬಿಸಿ ಮಾಡಿ ಹಾಕಬೇಕು. ಮೊದಲಿಗೆ ಯಾವುದೇ ನೀರನ್ನು ಸೇರಿಸದೆ ಆ ಎಣ್ಣೆ ಚೆನ್ನಾಗಿ ಹಿಟ್ಟಿಗೆ ಹಿಡ್ಕೊಳ್ಳೋ ಹಾಗೆ ಮಿಶ್ರ ಮಾಡ್ಕೋಬೇಕು. ನಂತರ ಸ್ವಲ್ಪ ಸ್ವಲ್ಪವೇ ನೀರನ್ನು ಹಾಕಿ ಗಟ್ಟಿಯಾದ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ಇರಬೇಕು, ತುಂಬ ಗಟ್ಟಿಯಾಗಿ ಇರಬಾರ್ದು. ನಾವು ಕೋಡ್ಬಳೆಯನ್ನು ಕೋಡ್ಬಳೆಗೆ ಆಕಾರವನ್ನು ಕೊಡಬೇಕಲ್ಲ, ಕೋಡ್ಬಳೆಯನ್ನು ಮಾಡೋ ರೀತಿಯಲ್ಲಿ ಹಿಟ್ಟನ್ನು ಕಲಿಸ್ಕೋಬೇಕು. ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಇರಬೇಕು. ಸ್ವಲ್ಪ ಸ್ವಲ್ಪವೇ ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ತುಂಬ ನೀರು ಒಂದೇ ಸಲ ಹಾಕ್ಕೊಂಡ್ರೆ ನೀರು ಜಾಸ್ತಿ ಆಗಿಬಿಡುತ್ತೆ, ಆಗ ಕನ್ಸಿಸ್ಟೆನ್ಸಿ ಬರೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪವೇ ನೀರನ್ನು ಹಾಕ್ಕೊಂಡು ನೀವು ಹಿಟ್ಟನ್ನು ಕಲಿಸ್ಕೊಳ್ಳಿ. ಇದನ್ನು ನೀವು ಇಮಿಡಿಯೇಟಾಗಿ ಮಾಡ್ಬೋದು, ಅದನ್ನು ನೆನೆಸಿಡಬೇಕು ಅಥವಾ ತಣಿಬೇಕು ಹಾಗೇನೂ ಇಲ್ಲ. ನೋಡಿ, ಈ ರೀತಿಯಲ್ಲಿ ಗಟ್ಟಿಯಾದ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಗಟ್ಟಿ ಅಂದರೆ ತುಂಬ ಗಟ್ಟಿಯಲ್ಲ, ಶೇಪನ್ನು ಕೊಡುವ ಹಾಗೆ ಇರಬೇಕು. ಅಷ್ಟು ಗಟ್ಟಿಯ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಈ ಹಿಟ್ಟಿನಿಂದ ಸ್ವಲ್ಪ ಕಲಿ ಕೈಗೆಲ್ಲ ಎಣ್ಣೆಯನ್ನು ಸವರಿಕೊಂಡು ಈ ಹಿಟ್ಟಿನಿಂದ ಒಂದು ನೆಲ್ಲಿಕಾಯಿ ಆಕಾರದ ಉಂಡೆಯನ್ನು ಮಾಡಿಕೊಂಡು kodbale ಶೇಪನ್ನು ಕೊಡಬೇಕು. kodbale ಶೇಪ್ ನಿಮಗೆ ಗೊತ್ತೇ ಇದೆ. ನಿಮಗೆ ಸಣ್ಣ ಸಣ್ಣ kodbale ಬೇಕು ಅಂದರೆ ಸಣ್ಣ ಸಣ್ಣ ಮಾಡ್ಕೊಳ್ಳಿ, ದೊಡ್ಡ ದೊಡ್ಡ kodbale ಬೇಕು ಅಂದರೆ ದೊಡ್ಡ ಮಾಡ್ಕೊಳ್ಳಿ. ಅದು ನಿಮ್ಮಿಷ್ಟ, ನಿಮಗೆ ಯಾವ ರೀತಿ kodbale ಬೇಕು ಆ ರೀತಿಯಲ್ಲಿ kodbale ಶೇಪನ್ನು ಕೊಟ್ಟು ಕೋಡ್ಬಳೆಯನ್ನು ಮಾಡಿ ಇಟ್ಕೋಬೇಕು. ತುಂಬ ದೊಡ್ಡ ದೊಡ್ಡ ಬಳೆ ಆಕಾರದ ಅಷ್ಟಷ್ಟು ದೊಡ್ಡ kodbale ಕೂಡ ನಿಮಗೆ ಅಂಗಡಿಗಳಲ್ಲಿ ಸಿಗುತ್ತೆ. ನಾನು ಮೀಡಿಯಮ್ ಗಾತ್ರದ, ನಾರ್ಮಲಿ ಎಲ್ಲರೂ ಮಾಡುವ ಹಾಗೆ ಮೀಡಿಯಮ್ ಗಾತ್ರದ ಕೋಡ್ಬಳೆಯನ್ನು ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಕಾದ ಎಣ್ಣೆಯಲ್ಲಿ ಹೊಂಬಣ್ಣ ಬರುವವರೆಗೆ ಇದನ್ನು ಕರಿಬೇಕು. ಎಣ್ಣೆ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇರಬೇಕು. ನೀವು ಯಾವುದೇ ಒಂದು ಗರ್ಗರಿ ಆಗಬೇಕು ಅಂತ ಕರಿತೀರಲ್ಲ, ಅದೆಲ್ಲದಕ್ಕೂ ನೀವು ಒಲೆ ಒಲೆಯ ಉರಿಯನ್ನು ಕಮ್ಮಿ ಇಟ್ಕೋಬೇಕು. ತುಂಬ ಹೊತ್ತು ಹುರಿಬೇಕು, ಆಗ ಗರ್ಗರಿಯಾಗಿ ಬರುತ್ತೆ. ದೊಡ್ಡದಾಗಿ ಇಟ್ಕೊಂಡ್ರೆ ಬೇಗ ಕೆಂಪಾಗಿಬಿಡುತ್ತೆ, ಆದರೆ ಒಳಗಡೆ ಬೆಂದಿರೋದಿಲ್ಲ. ಅದಕ್ಕೋಸ್ಕರ ಲೋ ಫ್ಲೇಮಲ್ಲಿ, ಮೀಡಿಯಮ್ ಲೋ ಫ್ಲೇಮಲ್ಲಿ ಹೊಂಬಣ್ಣ ಬರುವವರೆಗೂ ಇದನ್ನು ಕರಿಬೇಕು.
ನೋಡಿ, ಇದು ಸಂಪೂರ್ಣವಾಗಿ ಕಲರ್ ಚೇಂಜ್ ಆಗಿದೆ. ಗರ್ಗರಿಯಾದ kodubale ರೆಡಿ. ಇದನ್ನು ನೀವು ಒಂದು ತಿಂಗಳುಗಟ್ಟಲೆ ಇಟ್ಕೋಬೋದು. ಬೇರೆ ಎಣ್ಣೆಯಲ್ಲಿ ಕರೆದ್ರೆ ಒಂದು ತಿಂಗಳು ಇಟ್ಕೋಬೋದು. ಕೊಬ್ಬರಿ ಎಣ್ಣೆಯಲ್ಲಿ ಕರೆದ್ರೆ ನೀವು ಒಂದು ವಾರ ಅಥವಾ ಹದಿನೈದು ದಿನ ಇಟ್ಕೋಬೋದು. ಇಲ್ಲದೆ ಹೋದರೆ ಅದು ಸ್ಮೆಲ್ ಬರೋದಕ್ಕೆ ಶುರುವಾಗುತ್ತೆ. ನೀವು ಮಾಡ್ಕೊಳ್ಳಿ, ನನಗೆ ಫೀಡ್ಬ್ಯಾಕನ್ನು ಹೇಳಿ. ಪರ್ಫೆಕ್ಟ್ ಆದ ಗರ್ಗರಿಯಾದ kodubale ರೆಡಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮತ್ತು ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.